ತುಂಬ ರಿಸಲ್ಟ್ಗಳು, ತುಂಬ ಪಾಸಿಟಿವ್ ರಿಸಲ್ಟ್ಗಳು ಬಂದಿದೆ ಸರ್. ತುಂಬ ಒಬ್ಬರು ವಯಸ್ಸಾದವರು ಒಂದು ಅರ ಎಪ್ಪತ್ತು ವರ್ಷದವರು ಮಂಡಿ ನೋವು ತುಂಬ ಇತ್ತು ಸರ್ ಅವರಿಗೆ.
Hmm
ಅವರಿಗೂ ಈಗ ಟ್ರೀಟ್ಮೆಂಟ್ ಮಾಡಿ ತುಂಬ ಅವರು ಈಗ ಜಸ್ಟ್ ಎದ್ದು ಓಡಾಡಂಗೆ, ಎಲ್ಲರ ಹತ್ರ ಮಾತಾಡ್ಕೊಂಡು ಖುಷಿಯಾಗಿ ವಾಕಿಂಗ್ ಗೀಕಿಂಗ್ ಎಲ್ಲ ಮಾಡ್ತಾ ಇದ್ದಾರೆ ಸರ್.
<laughs> Thank you very much.
Basava ಅಕಾಡೆಮಿಗೆ ನಿಮ್ಮ ಗುರುಗಳಿಗೆ ತುಂಬ ನಾವು ಆಭಾರಿಯಾಗಿದ್ದೀವಿ ಸರ್.
ಆಭಾರಿ ಅಲ್ಲಪ್ಪ, ಯಾರೆಲ್ಲ T M course ಮಾಡಿದಾರೋ ಅವರೂ ಬಸವ ಅಕಾಡೆಮಿನೇ.
ನಮ್ಮ ಹಾಂ ಸರ್,
ಹೊರಗಡೆ ನಿಮ್ಮನ್ನ ಏನಂತಾರೆ? ಬಸವ ಅಕಾಡೆಮಿ ಅಂತ ಇರ್ತಾನೆ.
ಖಂಡಿತ ಸರ್, ಖಂಡಿತ.
ಹಾಗಾಗಿ ನಾವೆಲ್ಲ ಒಂದು ಕುಟುಂಬ.
ಮತ್ತೆ ನಮ್ಮ ಈ ತೀರ್ಥಹಳ್ಳಿ ಮಲೆನಾಡಲ್ಲಿ ಶಿವಮೊಗ್ಗ ಭಾಗದಲ್ಲಿ ತುಂಬ ಮಳೆ ಜಾಸ್ತಿ ಅಲ್ಲ ಸರ್.
ಹ್ಮ್
ಈ ವಾತಾವರಣಕ್ಕೂ ತುಂಬ ಜನಕ್ಕೆ ಜ್ವರ, ಶೀತ ಈ ಥರದ್ದು ಕಾಮನ್ ಬರ್ತಾನೆ ಇರುತ್ತೆ. ಅದಕ್ಕೂ ಎಲ್ಲ ಸಣ್ಣ ಪುಟ್ಟದ್ದು ಈ ಸಣ್ಣ ಮಕ್ಳುಗಳಿಗೆ ತುಂಬ ಹೆಲ್ಪ್ಫುಲ್ ಆಗ್ತಾ ಇದೆ ಸರ್. ಈಗ ಜ್ವರ ಎಲ್ಲ ಒನ್ ಅವರಲ್ಲಿ ಅವ್ರಿಗೆ ಟೆಂಪ್ರೇಚರ್ ಇದು ಕಲರ್ಸ್ ಹಾಕಿ ಕಡಿಮೆ ಮಾಡ್ತಾ ಇದೀವಿ ಸರ್. ಈಗ ತುಂಬ ಹೆಲ್ಪ್ಫುಲ್ ಆಗ್ತಾ ಇದೆ ಅವ್ರುಗಳಿಗೆ ಎಲ್ಲ.
Thank you very much, thank you.
ತುಂಬ ನಾವು ನಿಮ್ಮ ಗುರುಗಳೇ ನಾವು ಆಭಾರಿಯಾಗಿದ್ದೀವಿ ಸರ್. ನಾವೀಗ ಇದನ್ನ ಕಲಿಯೋಕ್ಕೆ ನಿಜವಾಗ್ಲೂ ಖುಷಿ ಆಗ್ತದೆ.
ಇಲ್ಲ ಇಲ್ಲ, ಅಬಾರಿ ಪ್ರಶ್ನೆನೇ ಇಲ್ಲ. ನನಗೊಂದು ಗುರಿ ಇದೆ, ಮನೆ ಮನೆಯಲ್ಲಿ ಆಲ್ಟರ್ನೇಟ್ ಮೆಡಿಸಿನ್ ಏನಂತೀವಿ, ನೇಟಿವ್ ಮೆಡಿಸಿನ್ ಅಂತೀವಿ, ಇದು ತಲುಪಬೇಕು. ನಿಮ್ಮ ಮನೇಲಿ ಯಾರು ಡಾಕ್ಟರ್ ತಾಗ ಹೋಗ್ದಂಗ್ ನೋಡ್ಕೊಳ್ಳಿ, ಅದೇ ನಾನು ನೀವು ನನಗೆ ಕೊಡೋ ಗಿಫ್ಟ್.
ಖಂಡಿತ ಸರ್, ಖಂಡಿತ ಮಾಡ್ತಾ ಇದ್ದೀವಿ sir.
Thank you very much.